ಮೈನ್ಸ್ ಹಗರಣಗಳು ಕೂಡ ಕೇಸ್ಗಳಾಗಿದ್ವು, ತನಿಖೆ ಹಂತದಲ್ಲೇ ಇದ್ವು.
ಹೌದು,
ಅವಾಗ ಮತ್ತೆ ಅವ್ರು ಯಾಕೆ ಮಾಡಿದ್ರು ಪಾದಯಾತ್ರೆ? ಯಾರು ಮಾಡಿದ ಕರ್ಮ ಅವ್ರು ಅನ್ಭವಿಸಲೇಬೇಕು. ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದ್ರೆ ಅವರು ಕಂಪಲ್ಸರಿ ರಾಜೀನಾಮೆ ಕೊಡಲೇಬೇಕಾಗತ್ತೆ.
ದಿವಸದ ಪಾದಯಾತ್ರೆ ನಡೀತಾ ಇದೆ. ಸೋಮಶೇಖರ್ ಸರ್ ಕೂಡ ಇವತ್ತು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಸರ್ ಹೇಳಿ ಸರ್, ಭಾಗವಹಿಸಿದ್ದೀರಾ, ಹೇಗೆ ಅನಿಸಿದೆ ಸರ್ ತಮಗೆ?
ಚೆನ್ನಾಗಿ ಅನಿಸ್ತಾ ಇದೆ. ನಮ್ಮ ಏನು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡಿದಂಥ ಏನು ಹಗರಣಗಳ ವಿರುದ್ಧ ಇವತ್ತು ನಾವು ಬೆಂಗಳೂರು ಟು ಮೈಸೂರು ಚಲೋ ಅಂತೇಳಿ ಒಂದು ಪಾದಯಾತ್ರೆ ಕಾರ್ಯಕ್ರಮವನ್ನು ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು, ನಮ್ಮ ಜನತಾದಳದ ಅಧ್ಯಕ್ಷರಾದಂಥ ಕುಮಾರಸ್ವಾಮಿ ಅಣ್ಣನವರ ನೇತೃತ್ವದಲ್ಲಿ ಇವತ್ತು ನಾವೆಲ್ಲ ಪಾದಯಾತ್ರೆ ಮಾಡ್ತಾಯಿದ್ದೀವಿ.
ಹಾಂ, ನೋಡ್ಕೊಂಡು ನೋಡಿಕೊಂಡು ಹಾಂ
ಬಹಳಷ್ಟು ಬಳ್ಳಾರಿ, ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ ಎಲ್ಲ ಒಂದು ಎರಡು ಮೂರು ಸಾವಿರ ಜನ ಬಂದಿದ್ದಾರೆ. ಒಳ್ಳೆಯ ರೀತಿಯಲ್ಲಿ ಈ ಭ್ರಷ್ಟ ಸಂಘ ಸರ್ಕಾರವನ್ನು ತೊಲಗಿಸ್ಲಿಕ್ಕೆ ನಾವು ಪಾದಯಾತ್ರೆ ಮಾಡ್ತಾಯಿದ್ದೀವಿ.
ಸರ್, ಇನ್ನೂ ಕೂಡ ತನಿಖೆ ಹಂತದಲ್ಲೇ ಇದೆ. ಬಿಜೆಪಿಯವರು ದ್ವೇಷ ರಾಜಕಾರಣಕ್ಕೋಸ್ಕರ ಹಾಗೂ ನಮ್ಮ ಸಿದ್ದರಾಮಯ್ಯವರ ವೈಯಕ್ತಿಕ ಕುಟುಂಬದ ದ್ವೇಷ ರಾಜಕಾರಣಕ್ಕೋಸ್ಕರ ಇದು ಮಾಡ್ತಿದ್ದಾರೆ. ಯಾಕಂದ್ರೆ ಮೂಡಾದಲ್ಲಿ ಜೆ ಡಿ ಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಕೂಡ ಇದೆ, ಎಲ್ಲನೂ ಬಿಟ್ಟು ವೈಯಕ್ತಿಕವಾಗಿ ತಗೊಂತಿದ್ದಾರೆ ಈ ವಿಷಯ ಅಂತ ಹೇಳ್ತಿದ್ದಾರೆ ಸರ್.
ಈಗ ಸಿದ್ದರಾಮಯ್ಯ ಸರ್ ಅವರು ಒಂದು ಪಾದಯಾತ್ರೆ ಮಾಡಿದರು ಬಳ್ಳಾರಿಗೆ.
ಹೌದು,
ಯಾಕೆ ಮಾಡಿದರು? ಇದು ಮೈನ್ಸ್ನಲ್ಲಿ ಹಗರಣ ಆಗಿದೆ ಅಂತೇಳಿ.
ನಮ್ ಹೌದು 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 ಹೌದು
ಮೈನ್ಸ್ ಹಗರಣಗಳು ಕೂಡ ಕೇಸ್ಗಳಾಗಿದ್ವು, ತನಿಖೆ ಹಂತದಲ್ಲೇ ಇದ್ವು.
ಹೌದು.
ಅವಾಗ ಮತ್ತೆ ಅವ್ರು ಯಾಕೆ ಮಾಡಿದರು ಪಾದಯಾತ್ರೆ? ಎಲ್ಲ ಸೇಮ್ ಅಷ್ಟೇ. ಯಾರು ಮಾಡಿದ ಕರ್ಮ ಅವ್ರು ಅನ್ಭವಿಸಲೇಬೇಕು,
ಒಟ್ಟಾರೆಯಾಗಿ ಸಿ ಎಂ ಇದೆಲ್ಲ ನೈತಿಕ ಹೊಣೆ ರಾಜೀನಾಮೆ ಕೊಡಬೇಕು ಅಂತ.
ಕೊಡಬೇಕು ಅಂತಲೇ ನಾವು ಪಾದಯಾತ್ರೆ ಮಾಡ್ತಾ ಇರೋದು ಮೈಸೂರುವರೆಗೆ.
ಓಕೆ ಸರ್, ಈ ಹತ್ತನೇ ತಾರೀಕು ನಂತರ ಪಾದಯಾತ್ರೆ ಮುಗಿದ ಇನ್ನೂ ರಾಜೀನಾಮೆ ಕೊಡಲಿಲ್ಲ, ಮುಂದಿನ ನಡೆ ಹೆಂಗೆ ಸರ್?
ನಡೆ ಅಂದರೆ ಗವರ್ನರ್ ಮೇಲೆ ಡಿಪೆಂಡು. ಗವರ್ನರ್ ಅವರು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಮಾಡಿದ್ರೆ ಅವರು ಕಂಪಲ್ಸರಿ ರಾಜೀನಾಮೆ ಕೊಡಲೇಬೇಕಾಗತ್ತೆ.
Thank you sir.
Thank you.
ಎಲ್ಲ.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.